Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. ಚಿತ್ರದುರ್ಗದ ಒಂದು ಸುದ್ದಿ ನೋಡೋದಾದ್ರೆ, ಚಿತ್ರದುರ್ಗದಲ್ಲಿ PSI ವರ್ಸಸ್ ಬಿಜೆಪಿ ಜಿಲ್ಲಾಧ್ಯಕ್ಷನ ನಡುವೆ ಡಿಶುಂ ಡಿಶುಂ ನಡೆದಿದೆ. ಚಿತ್ರದುರ್ಗದಲ್ಲಿ ಆದಂತ ಘಟನೆ ಇದು. PSI ವರ್ಸಸ್ ಬಿಜೆಪಿ ಜಿಲ್ಲಾಧ್ಯಕ್ಷ, ಮಧುಗಿರಿ ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ವಿರುದ್ಧ ಕೇಳಿಬಂದಿರೋ ಆರೋಪ. ಚಿತ್ರದುರ್ಗದಲ್ಲಿ PSI ಗಾದಿಲಿಂಗಪ್ಪ ಮೇಲೆ ಹಲ್ಲೆಯಾಗಿದೆ. ತಡರಾತ್ರಿವರೆಗೂ ರಸ್ತೆಯಲ್ಲಿ ನಿಂತಿದ್ದನ್ನ PSI ಪ್ರಶ್ನೆ ಮಾಡಿದ್ರು. PSI ಗಾದಿಲಿಂಗಪ್ಪ ಮತ್ತು ಹನುಮಂತೇಗೌಡ ನಡುವೆ ವಾಗ್ವಾದ ಆಗತ್ತೆ, ಮಾತಿಗೆ ಮಾತು ಬೆಳೆಯತ್ತೆ. PSI ಗಾದಿಲಿಂಗಪ್ಪಗೆ ಥಳಿಸಿದ್ದಾರೆ ಬಿಜೆಪಿ ಜಿಲ್ಲಾಧ್ಯಕ್ಷ. PSI ಕಪಾಳಕ್ಕೆ ಹೊಡೆದ ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ. ಹನುಮಂತೇಗೌಡ ಹಲ್ಲೆ ಮಾಡ್ತಿದ್ದಂತೆ PSI ನಿಂದಲೂ ಹಲ್ಲೆ ಆಗಿದೆ. PSI ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷನ ಮಾರಾಮಾರಿಯ ದೃಶ್ಯ ವೈರಲ್ ಆಗಿದೆ. PSI ಗಾದಿಲಿಂಗಪ್ಪ ಕೈ ಬೆರಳಿಗೆ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮಧುಗಿರಿ ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ಅರೆಸ್ಟ್ ಆಗಿದ್ದಾರೆ. ಪೊಲೀಸರಿಂದಲೇ ಹಲ್ಲೆ ಅಂತ ಹನುಮಂತೇಗೌಡ ಪ್ರತಿದೂರನ್ನ ಕೊಟ್ಟಿದ್ದಾರೆ. ಚಿತ್ರದುರ್ಗ ನಗರ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ. ಚಿತ್ರದುರ್ಗ ನಗರದಲ್ಲಿ PSI ಮೇಲಿನ ಹಲ್ಲೆ ಪ್ರಕರಣ. ತಡರಾತ್ರಿವರೆಗೆ ರಸ್ತೆ ಬಳಿ ನಿಂತಿದ್ದಕ್ಕೆ PSI ಬಿಜೆಪಿ ಜಿಲ್ಲಾಧ್ಯಕ್ಷರನ್ನ ಪ್ರಶ್ನೆ ಮಾಡಿದ್ದಾರೆ. ಆಗ ಮಾತಿಗೆ ಮಾತು ಬೆಳೆದಿದೆ, ವಾಗ್ವಾದ ಆಗಿದೆ, ಕೊನೆಗೆ ಹೊಡೆದಾಟ ಆಗಿದೆ. ಚಿತ್ರದುರ್ಗ ನಗರ ಪೊಲೀಸ್ ಠಾಣೆಯ PSI ಗಾದಿಲಿಂಗಪ್ಪ, ಮಧುಗಿರಿಯ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಹನುಮಂತೇಗೌಡ ಇಬ್ಬರ ನಡುವೆ ಆದಂತ ಮಾರಾಮಾರಿ, ಅದರ ದೃಶ್ಯ ನೋಡ್ತಾ ಇದ್ರಿ ನೀವು. ತಡರಾತ್ರಿ ತನಕ ಅಲ್ಲಿ ರಸ್ತೆಯಲ್ಲಿ ನಿಂತಿದ್ದಕ್ಕೆ PSI ಪ್ರಶ್ನೆ ಮಾಡ್ತಾರೆ ಬಿಜೆಪಿ ಜಿಲ್ಲಾಧ್ಯಕ್ಷರನ್ನ. ಅಲ್ಲಿ ಮಾತಿಗೆ ಮಾತಾಗತ್ತೆ, ವಾಗ್ವಾದ ಆಗತ್ತೆ, ಕೊನೆಗೆ ಹಲ್ಲೆ ನಡೆದಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ PSI ಕಪಾಳಕ್ಕೆ ಹೊಡೆದಿದ್ದಾರೆ, ಅವ್ರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಅದಾದ ಮೇಲೆ PSI ಕೂಡ ಬಿಜೆಪಿ ಜಿಲ್ಲಾಧ್ಯಕ್ಷರ ಮೇಲೆ ಹಲ್ಲೆ ಮಾಡ್ತಾರೆ. ದೂರು ಪ್ರತಿ ದೂರು ಎರಡೂ ದಾಖಲಾಗಿದೆ. ನನ್ನ ಮೇಲೆ PSI ಹಲ್ಲೆ ನಡೆಸಿದ್ದು ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ, ಮಧುಗಿರಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ಆರೋಪ ಮಾಡಿದ್ದಾರೆ. ಈ ದೃಶ್ಯ ಈಗ ವೈರಲ್ ಆಗಿದೆ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ.
ಚಿತ್ರದುರ್ಗದಲ್ಲಿ ಆದಂತಹ ಘಟನೆ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, PSI versus ಬಿಜೆಪಿ ಜಿಲ್ಲಾಧ್ಯಕ್ಷರ ನಡುವೆ ಆದಂತ ಮಾರಾಮಾರಿ ಇದು. ಒಂದ್ ಕಡೆ ಇಲ್ಲಿ ಜಿಲ್ಲಾಧ್ಯಕ್ಷರು ಹೇಳೋದು ನನ್ನ ಮೇಲೆ PSIನೇ ಅಟ್ಯಾಕ್ ಮಾಡಿದ್ರು ಅಂತ, ಈ ಕಡೆ PSI ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಬಿಜೆಪಿ ಅಧ್ಯಕ್ಷರೇ ಇಲ್ಲಿ ಅವರ ಕಪಾಳಕ್ಕೆ ಕೊಡ್ತಿರೋದು. ಸೊ ಏನಾಯ್ತಂತೆ ಘಟನೆ? ಈ ಬಗ್ಗೆ ಯಾವ ರೀತಿ ದೂರು ದಾಖಲಾಗಿದೆ? ದೂರು ಪ್ರತಿ ದೂರು ಎರಡು ದಾಖಲಾಗಿದೆ ಅಲ್ಲ?
ಶ್ವೇತಾ, ಏನು ತಡರಾತ್ರಿ ಖಾಸಗಿ ಹೋಟೆಲ್ನ ಮುಂಭಾಗದಲ್ಲಿ ಮಧುಗಿರಿಯ ಜಿಲ್ಲಾ ಅಧ್ಯಕ್ಷರಾದಂತಹ ಹನುಮಂತೇಗೌಡರು ಕಾರ್ನಲ್ಲಿ ನಿಂತಿರ್ತಾರೆ ತನ್ನ ಸ್ನೇಹಿತರ ಜೊತೆ. ಆ ಒಂದು ರಸ್ತೆಯಲ್ಲಿ ಸ್ಥಳಕ್ಕೆ ಹೋದಂತಹ ಚಿತ್ರದುರ್ಗ ನಗರ ಠಾಣೆಯ PSI Gadalingappa ಅವರು ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಎಲ್ಲರೂ ಜಾಗ ಖಾಲಿ ಮಾಡ್ರಿ ಅಂತಕ್ಕಂಥ ಹೇಳಿದ್ರು ಅಂತಕ್ಕಂಥದ್ದು ಸ್ಥಳೀಯರ ಮಾತು. ಆದ್ರೆ ಆ ಹನುಮಂತೇಗೌಡರು ಹೇಳ್ತಾ ಇರ್ತಕ್ಕಂಥದ್ದು ಅಂತಂದ್ರೆ, ನಮ್ಮ ಮೇಲೆ ಅವಾಚ್ಯ ಶಬ್ದಗಳನ್ನ ಬಳಸಿದ್ರು, ನಿಂದಿಸಿದ್ರು, ನಾವು ಹಿಂಗೆ ಪರಿಚಯ ಮಾಡ್ಕೊಂಡ್ರು ಕೂಡ ನೀವು ಯಾರಾದ್ರೂ ಏನು ಅಂತಕ್ಕಂಥ ನಿಂದನೆ ಮಾಡಿದ್ರು, ಹಾಗಾಗಿ ಅವ್ರು ನಮಗೆ ಮೊದಲು ಹಲ್ಲೆ ಮಾಡಿದ್ರು ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಿತ್ರದುರ್ಗ ನಗರ ಠಾಣೆಯಲ್ಲಿ ದೂರು ಮತ್ತು ಪ್ರತಿದೂರು ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ರು ಕೂಡ ಏನು PSI Gadalingappa ಆಗಿರ್ಬೋದು, ಅದು ಬಿಜೆಪಿ ಮಧುಗಿರಿ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತೇಗೌಡರು ಕೂಡ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ಪಡಿತಿದ್ದಾರೆ. ಈಗ ದೃಶ್ಯಗಳಲ್ಲಿ ಗಮನಿಸಬಹುದು. ದೃಶ್ಯಗಳಲ್ಲಿ ನೋಡ್ತಾ ಹೋದಾಗ ಆ ಒಂದು ಒಬ್ಬ ಅವರು ರಾಜಕಾರಣಿಗಳು ಯಾರೇ ಆಗಿರ್ಲಿ, ಜನಪ್ರತಿನಿಧಿಗಳು, ಪೊಲೀಸರು ಡ್ರೆಸ್ ನಲ್ಲಿದ್ದಾಗ ಅವರಿಗೆ ಗೌರವ ಕೊಡ್ಬೇಕಾಗುತ್ತೆ. ಆದ್ರೆ ಈ ದೃಶ್ಯಗಳನ್ನು ನೋಡ್ತಾ ಹೋದಾಗ ಜಿಲ್ಲಾಧ್ಯಕ್ಷರೇ ಒಂದ್ ರೀತಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ನಂತರ ಆ PSI ಕೂಡ ಇಬ್ರ ಮಧ್ಯೆ ಮಾರಾಮಾರಿ ಆಗಿರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಹೋದಾಗ ನಿಜಕ್ಕೂ ಕೂಡ ಏನಂತಂದ್ರೆ ಇದನ್ನ ಬಿಜೆಪಿ ನಾಯಕರು ಈಗಾಗಲೇ ಖಂಡಿಸ್ತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಯಾವ ರೀತಿಯ ಕಾನೂನು ಸುವ್ಯವಸ್ಥೆ ಇದೆ, PSI ಒಂದ್ ರೀತಿ ರೌಡಿಸಂ ತೋರಿದ್ದಾರೆ. ಈ ಒಂದು ಆರೋಪವನ್ನ ಸ್ವತಃ ಇಲ್ಲಿನ ಸ್ಥಳೀಯ MP ಆದಂತಹ ಗೋವಿಂದ ಕಾರಜೋಳ ಅವರ ಕಿಡಿಕಾರಿರ್ತಕ್ಕಂಥದ್ದು. ಯಾಕಂತಂದ್ರೆ ಅವರು ಏಕಾಏಕಿ ನಮ್ಮ ಹನುಮಂತೇಗೌಡರ ಮೇಲೆ ಅವಾಚ್ಯ ಶಬ್ದವನ್ನು ಬಳಸಿದ್ರು, ರಿವಾಲ್ವರ್ ಅನ್ನ ತೋರಿಸಿದ್ರು ಅಂತಕ್ಕಂಥ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಆದ್ರೆ ಇವೆಲ್ಲ ಘಟನೆಯನ್ನು ನೋಡಿದಾಗ, ಈಗ ದೃಶ್ಯಗಳಲ್ಲಿ, ಈಗ ಗಲಾಟೆ ದೃಶ್ಯಗಳನ್ನು ನೋಡಿದಾಗ ಒಂದ್ ಕಡೆ ಎರಡು ಕಡೆನೂ ಒಂದ್ ರೀತಿ ತಪ್ಪಾಗಿರತಕ್ಕಂಥ ಸಾಧ್ಯತೆ ಹೆಚ್ಚಿರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ Asianet Suvarna News ಕೂಡ ಸ್ಥಳೀಯರನ್ನ ವಿಚಾರಿಸಿದಾಗ ಅಲ್ಲಿ ಒಂದು ಮೊದಲನೇದಾಗಿ ಹನುಮಂತೇಗೌಡರಿಂದ ಕೂಡ ತಪ್ಪಾಗಿದೆ ಅಂತಕ್ಕಂಥ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ PSI ಅವರು ಕೂಡ ಒಂದ್ ರೀತಿ ಎಲ್ಲೇನ ಮೀರಿ ಅವರಿಗೆ ಹಲ್ಲೆ ಮಾಡ್ತಕ್ಕಂಥದ್ದು, ಒಂದ್ ರೀತಿ ಪಿಸ್ತೂಲ್ ತೋರಿಸಿದಾರೆ ಅಂತಕ್ಕಂಥ ಈಗ ಒಂದು ಆರೋಪವನ್ನು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಏನಂತಂದ್ರೆ ಒಂದ್ ರೀತಿ ಏನಂತಂದ್ರೆ ಈಗ PSI versus Madhugiri ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ನಡುವೆ ಒಂದ್ ರೀತಿ ಪ್ರಕಾಪ ನಡೆದಿರ್ತಕ್ಕಂಥದ್ದು. ಈಗ ಸದ್ಯ ಅವ್ರನ್ನ ನೋಡ್ಲಿಕ್ಕೆ ಆಗ್ಲಿ ಬಿಜೆಪಿ ಕೆಲ ನಾಯಕರು ಕೂಡ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ex-MLA Thippareddy ಅವರು, ಸ್ಥಳೀಯ MP Govind Karjol ಅವರು ಬಂದು ಆರೋಗ್ಯ ವಿಚಾರಿಸಿದ್ದಾರೆ. ಈಗ ಇಬ್ರು ಕೂಡ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಒಟ್ಟಾರೆ ಏನಂತಂದ್ರೆ ಎರಡು ಕಡೆಯಿಂದಲೂ ಕೂಡ ದೂರು ಮತ್ತು ಪ್ರತಿ ದೂರು ದಾಖಲಾಗಿದೆ. ಮುಂದಿನ ಬೆಳವಣಿಗೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕು ಶ್ವೇತಾ.
ಎಸ್, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.